ಏ, ಊಟ ಮಾಡಿದಿಲ್ಲ?
ನೆನಪಾದ್ನ ಅಲ್ಲೇ?
ಏ, ಇಲ್ಲ, ಊಟ ಮಾಡಿದಿಲ್ಲ.
ಮಾಡೇನ್ ಮತ್ತ ಅದಕ್ಕ ಕರ್ಸಿದ್ದಲ್ಲ ಮಗನ, ಇವತ್ತು ಊಟ ಮಾಡಿಸಿ ಮನಿ ಕಳ್ಸು ಪ್ಲಾನ್ ಆಗದಿ ಅದಲ್ಲ.
ಏ, ಇಲ್ಲೇ ಬರೀ ಮದ್ವಿಲೆ ಇಷ್ಟಕ್ಕೆ ಓವರ್ ಆಕ್ಟ್ ಮಾಡಂತಿ.
ಮದ್ವಿ ಬರೇ ಲೇ, ಅವಾಗ ಬರೇ ಗರ್ಲ್ ಫ್ರೆಂಡ್ ಅಂದಿ, ಈಗ ಮದ್ವಿಗ್ ಬಂದಿ. ಇನ್ನು ಏನ್ ಮಾಡವ? ಮಕ್ಳು ಮಾಡವದಿನ ಇನ್ನು?
ಲೇ.
ಏನ್ ಪ್ಲಾನ್ಸ್ ಅದ ನೀನು? ಆ ಹುಡುಗರ ಜೊತೆ ಆಟ ಆಡವದಿನ ನೀನ್? ಏನ್ ಕಡಿಮೆ ಆಗಿತ್ಲೆ ನಂದು ನಿನ್ ಫ್ರೆಂಡ್ಶಿಪ್ ಒಳಗ?
ಏ, ಬರೇ ವೈಫ್.
ಈಕ ಯಾಕ್ ಬಂದ್ ನಡಕ?
ನಮ್ಮಿಬ್ಬರು ನಡಕೇನು ಇಲ್ಲೇ, ಬರೀ ವೈಫ್ ಅಕ್ಕಿ.
ಬರೇ ವೈಫ್? ನಾವು ಬರೇ ದೋಸ್ತ ಇದ್ವಿಲ್ಲ, ನಮ್ ನಡಕ ಯಾಕ್ ಬಂದ್ಲಕ್ಕಿ?
ಲೇ, ಮುಂಜಾನೆ ರಾತ್ರಿ ಮಟ ನಿನ್ ಜೊತೆನೇ ಇರ್ತೀನಪ್ಪ.
ಮುಂಜಾನೆ ರಾತ್ರಿ ರಾತ್ರಿ ಏನ್ ಮಾಡವ? ಈಗ ಅದ ರೀಸನ್ಸ್ ನಿನಗ, ಆಕಿ ಬಂದಾಳ, ನಾ ರಾತ್ರಿ ಹೋಗಕ್ ಪ್ಲಾನ್ ನಿಂದ. ವಾಹ್ ವಾಹ್, ನಡಕ ಮಾತಾಡ ಅಂತ ಹೇಳಿ. ಈಗ ಆಕಿ ಅವ ಮಾತಾಡ, ಓ ಮಾತಾಡ ಮುಗಿಸ.
ಲೇ, ಏನ್ ಇಲ್ಲೇ ಓವರ್ ಆಕ್ಟಿಂಗ್ ಮಾಡತಿಲ್ಲ ನೀ?
ಓವರ್ ಆಕ್ಟ್ ಅಲ್ಲ, ಇಷ್ಟ ದಿವ್ಸ ಏನ್ ಆಕ್ಟಿಂಗ್ ಮಾಡ್ತಿಲ್ಲ ಅಂತಿದ್ದಿ, ಈಗ ಓವರ್ ಆಕ್ಟ್. ವಾಹ್, ಗೊತ್ತಾ ಅಂತಿತ್ಲೆ ನಿಂದ ಎಷ್ಟು ಓವರ್ ಆಕ್ಟ್.
ರೀ ನೀ ಲೇ ದೊಡ್ಡ ಪೊಸಿಷನ್ ಲೇ ಅಂದ್ರ.
ಆಕಿ ರೀ, ಆಕಿ ರೀಗೆ ಬಾಳ್ ನೋಡ್ತಿಯಲ್ಲ, ನಾ ಎಷ್ಟೊತ್ತತ್ ಲೇ ಅನ್ನ ಅಂತ ನಿನಗ. ಆಕಿ ರೀ ಅಂದ್ಬಿಟ್ಲೆ ಹೆಂಗ?
ಅಲ್ಲ, ಲೇ, ಏ ನಗ್ಬೇಡ, ಅವ ಸಿಟ್ಟಾಕನ.
ವಾಹ್, ಸಿಟ್ಟು. ಇಷ್ಟೊತ್ತಿಂದ ಮುಂಜಾನಿಂದ ನಿನ್ನಿಂದ ಸಿಟ್ಟಾಗಿದ್ದು ಏನು ಕಂಡಿಲ್ಲ ಮಗನ ನಿನಗ. ಏನ ಈಗ ಈಗ ಅತಿ ತೋರ್ಸಕ್ ಹೋಗ್ಬೇಡ ನನ್ನ ಮುಂದೆ. ಏನೋ ಕೇರ್ ಮಾಡ್ತಾನ ನಂಗ.
ನಮ್ಮಿಬ್ಬರ ನಡಕ್ ಏನ್ ಇಲ್ಲ ಲೇ.
ಏನಿಲ್ಲ? ಏನಿಲ್ಲ. ಹಂಗಾರ ಬಾ, ಇವತ್ ರಾತ್ರಿ ನನ್ ಜೊತೆ ಬಾ, ಬಾ. ಇವತ್ ನನ್ ಜೊತೆ ಇರ್ಬೇಕು ನೀ ಇವತ್ ರಾತ್ರಿ. ಇರ್ತಿ? ಇರ್ತಿ? ಇಲ್ಲ ಅದಲ್ಲ, ಎಷ್ಟಲ್ಲಿ ಅಷ್ಟೇ ಗೊತ್ತಿತ್ತು ನಮ್ಮ ಅವ್ವ ಅಂತಿಲ್ಲ, ದೋಸ್ತ್ ಯಾರಿಗೂ ಬರಂಗಿಲ್ಲ, ಇದೆ ದೋಸ್ತ್ ಬಾ ದಿವ್ಸ ಇರಂಗಿಲ್ಲ ಅಂತೇಳಿ ಗೊತ್ತಾಗ್ತದೆ. ನೀ ಪ್ರೂವ್ ಮಾಡಿದಲ್ಲ.
ರೊಕ್ಕ ಕೊಟ್ಟಿಲ್ಲ, ಅದಕ್ಕೆ ಹಿಂಗ್ ಮಾತಾಡತ್ತೀನಿ.
ರೊಕ್ಕ ಬಾರು, ಎಷ್ಟ್ ಬೇಕು ರೊಕ್ಕ? ಇಲ್ಲ, ಕಾರ್ಡ್ ಐತೆ, ಆಮೇಲೆ ಕೊಡ್ತೀನಂತೆ. ರೊಕ್ಕ ಎಷ್ಟ್ ಬೇಕು ಹೇಳು ಮಗನ. ರೊಕ್ಕದ ಎಳೆ ಅಂತಿ ದೋಸ್ತಿನ. ಹ? ಹ? ಈಗ ಈಕಿ ಜೊತೆನಾರ ನೆಟ್ಟಗಿರಪ್ಪ. ಏನ ರೊಕ್ಕ ಈಗಿಕ್ಕ ನಡಕ್ ತಂದ ಪಾಪ ಅಕ್ಕಿನೇನ್ ಬಿಟ್ಟು ಹೋಗ್ಬೇಡ ನನ್ನಂಗ.
ಲೇ, ಆಕಿ
ಮಾಡಕ್ ಹೋಗ್ಬೇಡ. ಇರ್ಲಿ ಇರ್ಲಿ ಇರ್ಲಿ. ಎಷ್ಟೋ ಕನಸಿಟ್ಟಿದ್ದೆ, ರಷ್ಯಾ ಹೋಗೋನು.
Reels ಮಾತ್ರ ಸಖತ್ತಾಗಿ ಮಾಡಿದ್ದಾರೆ ನೋಡಿ, ತುಂಬಾ ಖುಷಿ ಆಯಿತು. ಇದರಲ್ಲಿ ಒಂದು ಒಳ್ಳೆ ಪಾಠ ಇದೆ, ಜೀವನದ ಒಂದು ದೊಡ್ಡ ಪಾಠ. ನೋಡಿ ಹೇಗೆ ಅಂತ ಹೇಳ್ತೀನಿ. ಫಸ್ಟ್ ಒಂದು ಕ್ಯಾರೆಕ್ಟರ್ ಇದೆಯಲ್ವಾ, ಅದು ನಿಮ್ಮ ಒಂದು ಕನಸುಗಳು ಅಂತ ಅಂದ್ಕೊಳ್ಳಿ. ಸೆಕೆಂಡ್ ಒನ್ ಅದು ನೀವು. ಥರ್ಡ್ ಒನ್ ಪರಿಸ್ಥಿತಿ ಅಂತ ಅಂದ್ಕೊಳ್ಳಿ. ನೋಡಿ, ಜೀವನ ಹೇಗೆ ಹೋಗ್ತಾ ಇರುತ್ತೆ ಅಂದರೆ, ನಾವು ಸುಮಾರು ಕನಸುಗಳನ್ನು ಕಟ್ಕೊಂಡಿರ್ತೀವಿ, ಅದು ಮಾಡಬೇಕು, ಇದು ಮಾಡಬೇಕು, ಆ ಸಾಧನೆ ಮಾಡಬೇಕು, ಈ ಸಾಧನೆ ಮಾಡಬೇಕು ಅಂತ ಹೇಳಿ. ಹೀಗೆ ನಾವು ಅವುಗಳನ್ನು ಮಾಡ್ತಾ ಹೋಗ್ತಾ ಇರಬೇಕಾದ್ರೆ ನಾವು ಅಂದ್ಕೊಂಡೇ ಇರೋದಿಲ್ಲ, ಅಂಥ ಪರಿಸ್ಥಿತಿಗಳು ಅಡ್ಡ ಬರ್ತವೆ. ಆ ಪರಿಸ್ಥಿತಿಗೆ ಹೊಂದ್ಕೊಳ್ಳೇಬೇಕಾಗಿರುತ್ತೆ, ಬೇರೆ ದಾರಿನೇ ಇರೋದಿಲ್ಲ. ಆಗ ನಾವು ಪರಿಸ್ಥಿತಿಗೆ ಕಮಿಟ್ ಆಗ್ತೀವಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಾವು ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಇರ್ತೀವಿ, ಆವಾಗ ಮತ್ತೆ ನಾವು ಅಂದ್ಕೊಂಡಿರೋ ಕನಸುಗಳು ನೆನಪು ಬರ್ತವೆ. ಆಗ ಮತ್ತೆ ಪರಿಸ್ಥಿತಿಯಿಂದ ನಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಫೈಟ್ ಮಾಡ್ತಾ ಇರ್ತೀವಿ.
ಮತ್ತೆ ನಾವು ನಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ತಾ ಇರಬೇಕಾದ್ರೆ ಮತ್ತೆ ಇನ್ನೂ ಒಂದು ಬೇರೆ ಯಾವುದೋ ಒಂದು ಪರಿಸ್ಥಿತಿ ಮತ್ತೆ ಬರುತ್ತೆ. ಮತ್ತೆ ನಾವು ಆ ಒಂದು ಪರಿಸ್ಥಿತಿಗೆ ಹೊಂದ್ಕೊತೀವಿ. ನೋಡಿ, ಲೈಫ್ ಅನ್ನೋದು ಯಾವಾಗಲೂ ಹೀಗೆ ಇರುತ್ತೆ. ಕೆಲವೊಂದು ನಾವು ಅಂದ್ಕೊಂಡಿರೋದು ಆಗ್ತವೆ, ಇನ್ನು ಕೆಲವೊಂದು ಆಗೋದಿಲ್ಲ. ನೋಡಿ, ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಪರಿಸ್ಥಿತಿಗೆ ಕಮಿಟ್ ಆಗಿಬಿಡ್ತಾರೆ ಲೈಫ್ ಲಾಂಗ್. ಆವಾಗ ಅವರು ಏನು ಅಂದ್ಕೊಂಡಿರ್ತಾರಲ್ವ ಅದನ್ನೆಲ್ಲ ಬದಿಗಿಡ್ತಾರೆ, ರೈಟ್? ಇನ್ನು ಕೆಲವೊಬ್ರು ಇರ್ತಾರೆ, ನಾನು ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳಿ ಸಾಧನೆ ಹಿಂದೆ ಬೀಳ್ತಾರೆ. ಆಗ ಪರಿಸ್ಥಿತಿಗಳನ್ನು ಅವಾಯ್ಡ್ ಮಾಡ್ತಾ ಹೋಗ್ತಾರೆ. ಯಾವಾಗ ಪರಿಸ್ಥಿತಿಗಳನ್ನು ಅವಾಯ್ಡ್ ಮಾಡ್ತಾ ಹೋಗ್ತಾರೋ ಆಗ ಕೆಲವೊಬ್ಬ ವ್ಯಕ್ತಿಗಳನ್ನು ಅವರು ಕಳ್ಕೊತಾರೆ. ನೋಡಿ, ನಾವು ಯಾರನ್ನೂ ಕಳ್ಕೊಬಾರ್ದು, ಮತ್ತು ನಾವು ಸಾಧನೆ ಹಾದಿಯಲ್ಲಿ ಇರಬೇಕು. ನಾವು ಅಂದ್ಕೊಂಡಿದ್ದೀವಲ್ವ ಅದನ್ನು ಮಾಡಬೇಕು ಅಂತಂದರೆ ಎರಡು ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕಷ್ಟೆ. ಇದಕ್ಕೆ ಬೇರೆ ದಾರಿನೇ ಇಲ್ಲ. ಬುದ್ಧಿವಂತರಾದವ್ರು ಏನು ಮಾಡ್ತಾರೆ, ಪರಿಸ್ಥಿತಿಗೂ ಟೈಮ್ ಕೊಡ್ತಾರೆ, ಮತ್ತು ಅವ್ರು ಏನು ಅಂದ್ಕೊಂಡಿರ್ತಾರಲ್ವ ಅದಕ್ಕೂ ಅವರು ಟೈಮ್ ಕೊಡ್ತಾರೆ. ಎರಡನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾರೆ. ಈ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಾದ್ರೆ ಮತ್ತೊಂದು ಸರಿ ನೋಡ್ಕೋಬೋದು. Reels ಮಾತ್ರ ಸಖತ್ತಾಗಿ ಮಾಡಿದ್ದಾರೆ ನೋಡಿ, ತುಂಬಾ ಖುಷಿ ಆಯಿತು.